ಇಂಥ ಅಧ್ಯಕ್ಷರಿಗೆ ಕಟ್ಕೊಂಡು ನಾವು ಬರೋದಿಂದಾಗ ZP TP election ನಾವು ಗೆಲ್ಲಕ್ಕಾಗಲ್ಲ. ಯಾಕಂದರೆ ಇವ್ರು ಏನಿದ್ದಾರೆ, ಅಡ್ಜಸ್ಟ್ಮೆಂಟ್ಗಳು ಇದ್ದಾರೆ. ಇವ್ರ ಜೀವನದಾಗ MLAನೂ ಆಗಲ್ಲ. ಇಂಥವ್ರಿಗೆ ಕಡೆಗೆ ಬಾಜು ಇಡಬೇಕು. ಈ ಚಂದು ಪಾಟೀಲ್ ನೇತೃತ್ವದಲ್ಲಿ ನಾವು ಮಹಾನಗರ ಪಾಲಿಕೆ ನಾವು ರಚನೆ ಮಾಡೋಕ್ಕಾಗಲ್ಲ. ನಾವು ಬೆಂಬಲನೇ ಕೊಡಲ್ಲ ಚಂದು ಪಾಟೀಲ್ ನೇತೃತ್ವದಲ್ಲಿ. ಇವರು ಅಧ್ಯಕ್ಷರು ಆಗಂತ ಯೋಗ್ಯತೆ ಇವ್ರ ಹತ್ರ ಇಲ್ಲ. ಇವರು ಇಮಿಡಿಯೇಟ್ ರಾಜೀನಾಮೆ ಕೊಡಬೇಕು. ಶಿವರಾಜ್ ಪಾಟೀಲ್ ಅವರು ರಾಜೀನಾಮೆ ಕೊಡಬೇಕು, ಚಂದು ಪಾಟೀಲ್ ಅವರು ಭೀ ರಾಜೀನಾಮೆ ಕೊಡಬೇಕು. ಒಂದೇ ವಿಷನ್ ಇತ್ತು ನಮ್ದು, ಒಂದೇ ಪ್ರಯತ್ನ ಇತ್ತು, ಇಲ್ಲಿದ್ದಂಥ NDA ಅಭ್ಯರ್ಥಿಗೆ ನಾವು ಗೆಲ್ಲಿಸ್ಬೇಕಂತ. ಇವರು ನಮ್ಗೆ ಎಂದೂ JDS ನಮ್ಮ ಅಧ್ಯಕ್ಷರು ಫೋನ್ ಎತ್ತುತ್ತಿಲ್ಲ ಇದೇ ಚಂದು ಪಾಟೀಲ್. ಇವತ್ತ ಇವ್ರು ಇಬ್ಬರಿಗೆ ಹೈಕಮಾಂಡ್ ಇಮಿಡಿಯೇಟ್ ರಾಜೀನಾಮೆ ಕೊಡಿಸ್ಬೇಕು. ಇವತ್ತ ಈ ಪಕ್ಷ ಏನ್ರೆ ಇಲ್ಲಿದ್ದಂಥ ಕ್ಯಾಂಡಿಡೇಟ್ ಸೋಲು ಆಯಿತು ಅಂದರೆ ಇವ್ರಿಬ್ಬರು ಕಾರಣ ಅಂತ ನಾನು ಹೇಳಿದೆ ಮುಂಚೆನೆ. ಇವತ್ತು ಅದು ಪ್ರೂವ್ ಮಾಡಿ ತೋರಿಸಿದ್ದಾರೆ ಇವರು. ಸರ್ ನೋಡ್ರಿ, ಇವರು ನಮ್ಮದು ಅಲಯನ್ಸ್ ಆದಾಗಿಂದು ಇವರು ನಮ್ಗೆ ಎಂದೂ JDS ನಮ್ಮ ಅಧ್ಯಕ್ಷರು ಫೋನ್ ಎತ್ತುತ್ತಿಲ್ಲ ಇದೇ ಚಂದು ಪಾಟೀಲ್. ಇದೇ ಶಿವರಾಜ್ ಪಾಟೀಲ್ ಅವ್ರು ನಮ್ಮ ಫೋನ್ ಎತ್ತುತ್ತಿದ್ದಿಲ್ಲ. ಡೇ ಒನ್ಲಿಂತ ಇವರು ನಮಗೆ ದೂರ ಇಟ್ಟಿದ್ದಾರೆ. ನಮ್ಮದು ಒಂದೇ ವಿಷನ್ ಇತ್ತು, ನಮ್ಮದು ಒಂದೇ ಪ್ರಯತ್ನ ಇತ್ತು, ಇಲ್ಲಿದ್ದಂಥ NDA ಅಭ್ಯರ್ಥಿಗೆ ನಾವು ಗೆಲ್ಲಿಸ್ಬೇಕಂತ. ಇವತ್ತು ನಾವು ಭಾಳಷ್ಟು ಪ್ರಯತ್ನ ಮಾಡಿದೆವು. ಇವತ್ತು MP ಸಾಹೇಬರಿಗೆ ಹಲವಾರು ಸಲ ನಾವು ಭೇಟಿಯಾದಾಗ ಅವ್ರು ಒಂದೇ ಮಾತು ಹೇಳ್ತಿದ್ರು, ಯಾವ ವಿಷಯ ನಾವು ಕೇಳಿದ್ರೆ ಚಂದು ಪಾಟೀಲ್ ಅವರು ಶಿವರಾಜ್ ಪಾಟೀಲ್ ಅವ್ರಿಗೆ ನೀವು ಭೇಟಿಯಾಗ್ರಿ, ಅವರೇ ಇದ್ರದ್ದು ಉಸ್ತುವಾರಿ ಇದ್ದಾರೆ, ಅವರೇ ಜವಾಬ್ದಾರಿ ಇದ್ದಾರೆ ಅಂತ. ಇವತ್ತು ಚಂದು ಪಾಟೀಲು ಶಿವರಾಜ್ ಪಾಟೀಲ್ ಅವರು ಈ ಎಲೆಕ್ಷನ್ ಮುಂಚೆ, ನಾನು ರಿಸಲ್ಟ್ ಬರೋಕ್ಕೆ ಮುಂಚೆ ನಾನು ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಇವ್ರ ವಿರುದ್ಧ ನಾನು ಮಾತಾಡಿದ ಕರೆ. ಇವತ್ತ ಈ ಪಕ್ಷ ಏನ್ರೆ ಇಲ್ಲಿದ್ದಂಥ ಕ್ಯಾಂಡಿಡೇಟ್ ಸೋಲು ಆಯಿತು ಅಂದರೆ ಇವ್ರಿಬ್ಬರು ಕಾರಣ ಅಂತ ನಾನು ಹೇಳಿದೆ ಮುಂಚೆನೆ. ಇವತ್ತು ಅದು ಪ್ರೂವ್ ಮಾಡಿ ತೋರಿಸಿದ್ದಾರೆ ಇವರು. ಇವತ್ತ ಇವ್ರಿಬ್ಬರಿಗೆ ಹೈಕಮಾಂಡ್ ಇಮಿಡಿಯೇಟ್ ರಾಜೀನಾಮೆ ಕೊಡಿಸ್ಬೇಕು. ಈಗ NDA ನಮ್ಮದು, ನಮ್ಮವರು NDA alliance ಇವತ್ತು ಕೊನೆಯವರೆಗೂ ಮುಂದೆ ಈಗ ಬರೋದಿಂದಾಗ ZP TP election ಬರ್ತಾವೆ ಸರ್. ಈಗ ಕಾರ್ಪೊರೇಷನ್ ಮಹಾನಗರ ಪಾಲಿಕೆ ಈಗ ಮತ್ತೆ ಮೇಯರ್ ಚುನಾವಣೆ ಇದೆ. ನಮ್ಮ ತಾಯಿಯವರು ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ. ಈ ಚಂದು ಪಾಟೀಲ್ ನೇತೃತ್ವದಲ್ಲಿ ನಾವು ಮಹಾನಗರ ಪಾಲಿಕೆ ನಾವು ರಚನೆ ಮಾಡೋಕ್ಕಾಗಲ್ಲ. ನಾವು ಬೆಂಬಲನೇ ಕೊಡಲ್ಲ ಚಂದು ಪಾಟೀಲ್ ನೇತೃತ್ವದಲ್ಲಿ. ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೈಕಮಾಂಡು ನಮಗೆ NDA ಜೊತೆ ನೀವು ಹೋಗಂದಾಗೆ ನಾವು ಮತ್ತೆ ಯಾವ ನಾಯಕರಿಗೆ ಜವಾಬ್ದಾರಿ ಕೊಡ್ತಾರೋ ಅವ್ರ ನೇತೃತ್ವದಲ್ಲಿ ನಾವು ಇಲ್ಲಿದ್ದಂಥ ಕಾರ್ಪೊರೇಷನ್ ಮಹಾನಗರ ಪಾಲಿಕೆ ಮತ್ತೆ ಅಧಿಕಾರಿಗೆ ಇಡೆ ಅಂತ ಅವಕಾಶಗಳಿದೆ.
ಇಂಥ ಅಧ್ಯಕ್ಷರಿಗೆ ಕಟ್ಕೊಂಡು ನಾವು ಬರೋದಿಂದಾಗ ZP TP election ನಾವು ಗೆಲ್ಲಕ್ಕಾಗಲ್ಲ. ಯಾಕಂದರೆ ಇವ್ರು ಏನಿದ್ದಾರೆ ಅಡ್ಜಸ್ಟ್ಮೆಂಟ್ಗಳು ಇದ್ದಾರೆ, ಇವ್ರ ಜೀವನದಾಗ MLAನೂ ಆಗಲ್ಲ. ಇಂಥವ್ರಿಗೆ ಕಡೆಗೆ ಬಾಜು ಇಡಬೇಕು. ಉಮೇಶ್ ಜಾಧವ್ ಅವರು ಹಿಂದೆ 5 ವರ್ಷದಲ್ಲಿ ಕೆಲಸ ಮಾಡಿಲ್ಲ, ಅದು ಮಾಡಿಲ್ಲ ಅಂತ ಜನರದಾಗ ಒಂದು ಬೇರೆ ಒಂದು ಥರ ಮಾತಾಡ್ತಾಯಿದ್ರು. ಉಮೇಶ್ ಜಾಧವ್ ಅವರು ಈ ಭಾಗದಾಗ ಭಾಳಷ್ಟು ಅಭಿವೃದ್ಧಿಗಳಿಗೆ ತಂದಿದ್ದಾರೆ. ಇವತ್ತು ರೈಲ್ವೆ ಆಗಲಿ, ಮತ್ತು ಟೆಕ್ಸ್ಟೈಲ್ ಪಾರ್ಕ್ ಆಗಲಿ, ಇವತ್ತು ಹಲವಾರು ಯೋಜನೆಗಳು ಅವ್ರು ತರಬೇಕು. ಮತ್ತು ಮುಂದೆ ಅವಕಾಶ ಕೊಟ್ಟರೆ ಜನ ಮತ್ತೆ ಹೊಸ ಹೊಸ ಕೇಂದ್ರಲಿಂದ ಮತ್ತೆ ಈ ಭಾಗದಾಗ ತರಬೇಕಂತ ಅವ್ರದ್ದೊಂದು ಭಾಳಷ್ಟು ವಿಷನ್ ಇಟ್ಕೊಂಡು ಅವರು ಇವತ್ತು ಜನರ ಮಧ್ಯೆ ಹೋಗಿದ್ರು. ಇವತ್ತು ಅವ್ರು ಹೋರಾಟ ಮಾಡೋಂಥ ರೀತಿ ನೋಡಿದ್ರೆ ಇವತ್ತು ಅವ್ರು ಗೆಲುವು ಆಗಬೇಕಾಗಿತ್ತು. ಇವತ್ತು ಅವರಿಗೆ ಇಲ್ಲಿದ್ದಂಥ ಅಧ್ಯಕ್ಷರು ಏನಿದ್ದಾರೆ ಅವ್ರಿಗೆ ಸುಧಾರಿಸ್ಲಿಕ್ಕೆ ಕೊಟ್ಟಿಲ್ಲ. ಏನು ಭೀ ಕೇಳಿದ್ರೆ ನನಗೆ ಕೇಳಬೇಕು, ಏನು ಭೀ ಕೇಳಿದ್ರೆ ನಾವು ಹೇಳತ್ತ ನೀನು ಅವ್ರ ಹತ್ರ ಹೋಗ್ಬಾರ್ದು. ಇವೆಲ್ಲ ಅವ್ರಿಗೆ ಏನು ಮಾಡಿದ್ದಾರೆ, ಕಂಟ್ರೋಲ್ ಮಾಡಿಕೊಂಡು ಒಂದು MP ಕ್ಯಾಂಡಿಡೇಟಿಗೆ ಇವ್ರು ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ಯಾರ ಹತ್ರ ಹೋಗ್ಬೇಕಂದ್ರೆ ಅವ್ರಿಗೆ ಕೇಳಿ ಹೋಗ್ಬೇಕಂತ. ಇವತ್ತು ನಾವು ಯಾವುದೇ ವಿಷಯ ಕೇಳಬೇಕಂದ್ರೆ ಚಂದು ಪಾಟೀಲ್ ಅವ್ರಿಗೆ ಕೇಳ್ರಿ, ಶಿವರಾಜ್ ಪಾಟೀಲ್ ಅವ್ರಿಗೆ ಕೇಳ್ರಿ ಅಂತಾರೆ. ಇವತ್ತೊಂದು ಪಾಪ ಒಂದು MP ಸಂಭಾವಿತ ವ್ಯಕ್ತಿ, ಅಂಥ ವ್ಯಕ್ತಿಗೆ ಇವರು ಹಿಡ್ಕೊಂಡು ಕಮಾಂಡ್ ಮಾಡಿ ಇವತ್ತು ಸೋಲು ಏನು ಭೀತಿ ಕೊಟ್ಟಿದ್ದಾರಲ್ಲ, ಇವತ್ತು ಇಲ್ಲಿ ಇದ್ದಂಥ ಅಧ್ಯಕ್ಷರೇ ಕಾರಣ ಅದಕ್ಕೆ. ಅವರೊಂದು ವಿಶ್ವಾಸ ಮಾಡಿದ್ದಾರೆ ಹೈಕಮಾಂಡ್. ಇವತ್ತು ನೋಡ್ರಿ, ಈಗ ಚಂದು ಪಾಟೀಲ್ ಅವರು ಇವತ್ತು ವಿಜೇಂದ್ರ ಸಾಹೇಬ್ರ ಜೊತೆ ಭಾಳ ಆತ್ಮೀಯ ಆಗಿದ್ದಾರ ಅಂತ ಜನರ ಮಧ್ಯೆ ಹೇಳ್ತಾರೆ. ಇರ್ಬೋದು, ಪಾರ್ಟಿ ಅಧ್ಯಕ್ಷರ ಜೊತೆ ಕ್ಲೋಸ್ ಇದ್ದಾರ ಅಂತ ಇರ್ಬೋದು, ಏನು ದೊಡ್ಡ ಮಾತಲ್ಲ, ವಿಷಯ ಅಲ್ಲ. ಇವತ್ತು ಅಂಥವ್ರ ಜೊತೆ ಇದ್ದಾರ ಅಂತ ಪಾಪ MP ಸಾಹೇಬರು ನಂಬಿದ್ದಾರೆ, ಅದು ಇದು ಅಂತ ಪಾಪ ಅವ್ರು ವಿಶ್ವಾಸ ಮಾಡಿದ್ದಾರೆ. ಇವರೇನೋ ನನಗೆ ಗೆಲ್ಲಿಸ್ತಾರ ಅಂತ ಇವತ್ತು MP ಸಾಹೇಬರು ಒಂದು ಇವ್ರ ಮೇಲೆ ವಿಶ್ವಾಸ ಮಾಡಿ ಹೋಗಿದ್ರು. ಇವತ್ತು ಅದೆಲ್ಲೋ ಒಂದು ಕಡೆ ಇವತ್ತು ಪಕ್ಷಕ್ಕೆ ಮತ್ತು ಇವತ್ತು MP ಅವರಿಗೆ ಇವು ಮೋಸ ಮಾಡಿದ್ದಾರೆ ಇವರಿಬ್ಬರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತಾವು ಏನು ಈ ಮಾತು ಕೇಳಿದರೆ, ನಾವು ಈ ಮಾತು ಮೊದಲೇ ನಾವು ವರಿಷ್ಠರ ಜೊತೆ ಚರ್ಚೆ ಮಾಡಿದೆವು. ಡೇ ಒನ್ಲಿಂತ ಇವರು ವಿಶ್ವಾಸಕ್ಕೆ ತೊಗೊಂಡಿಲ್ಲ JDSದವ್ರಿಗೆ. MLAಗಳು, ex-MLAಗಳು ಏನಿದ್ದಾರೆ ಈ ಭಾಗದಾಗ, ಒಬ್ಬರೇ MLA ಇದ್ದಾರೆ ಈಗ ಪ್ರೆಸೆಂಟ್, ಮತ್ತಿಮೂಡವರು. ನಾವೆಲ್ಲರ ಜೊತೆ ಚರ್ಚೆ ಮಾಡಿದಾಗ ನಮ್ಗೆ ಗೊತ್ತಿಲ್ಲಪ್ಪ, ನಮ್ಗೆ ಗೊತ್ತಿಲ್ಲ, ಅವರಿಗೆ ಮಾತಾಡ್ರಿ, ಇವರಿಗೆ ಮಾತಾಡ್ರಿ, ಒಬ್ಬರ ಮೇಲೆ ಒಬ್ಬರು ಒಬ್ಬರ ಮೇಲೆ ಹಾಕೋರು. ಜವಾಬ್ದಾರಿ ಪಕ್ಷಕ್ಕೆ ತಗೊಂಡು ಸೀರಿಯಸ್ ಆಗಿ ಇವ್ರು ಯಾರು ಕೆಲಸ ಮಾಡಿಲ್ಲ. ಇವತ್ತು ಸನ್ಮಾನ್ಯ ಅಧ್ಯಕ್ಷರು, ಇವತ್ತು ರಾಜ್ಯ ಅಧ್ಯಕ್ಷರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ವಿಜೇಂದ್ರ ಸಾಹೇಬ್ರಿಗೆ, ನೀವು ಈ ಭಾಗದಾಗ ಏನು ನಮ್ಮ BJP ನಾಯಕರ ಮ್ಯಾಗ ಏನು ವಿಶ್ವಾಸ ಇಟ್ರಲ್ಲ, ಇವ್ರಿಗೆ ಫಸ್ಟ್ ಕ್ಲಾಸ್ ತಗೋರಿ, ಕರೆಸಿ.
ಇಲ್ಲ ಅಂದರೆ ಪಕ್ಷದಿಂದ ತೆಗೆದು ಹೋಗಿರಿ. ಮತ್ತು ಮುಂದೆ ಇವ್ರಿಗೆ ಟಿಕೆಟ್ ಕೊಡ್ಬೇಕಂದ್ರೆ 100 ಸಲ ವಿಚಾರ ಮಾಡಿ ಟಿಕೆಟ್ ಕೊಡಬೇಕು. ಯಾಕಂದರೆ ಇವತ್ತು ಅವ್ರನ್ನೂ ಪಾಪ ಇಲ್ಲಿ ವಿಶ್ವಾಸ ಮಾಡಿ ಇವ್ರಿಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಇಲ್ಲಿದ್ದಂಥ ಸ್ಥಳೀಯ ಲೀಡರ್ಗಳಿಗೆ, ಅಧ್ಯಕ್ಷರಿಗೆ. ಇವ್ರ ಪಕ್ಷ ಜೊತೆ ಇಂಥ ಆಟಗಳು ಆಡ್ತಾರ. ಇವತ್ತು ಉಮೇಶ್ ಜಾಧವ್ ನಾವು ಯಾಕೆ ಗೆಲ್ಸ್ಬೇಕಪ್ಪ, ಅವ್ರಿಗೆ ಗೆಲ್ಸ್ರೆ ನಮ್ಗೆ ಏನು ಸಿಗ್ತದ ಅಂತ ಕೆಲವ್ರು ಮಾತಾಡಿದ್ದಾರೆ. ಇವತ್ತು ಉಮೇಶ್ ಜಾಧವ್ ಸೋಲು ಅಲ್ಲ, ಅದು ನಿಮ್ಮ ಸೋಲು. ಮುಂದಿನ ದಿನದಾಗ ನಿಮ್ಮ MLA ಎಲೆಕ್ಷನ್ಗೊಳದಾಗ ನಿಮಗೆ ಜನ ಮತ್ತೆ ಪಾಠ ಕಲಿಸ್ತಾರ. ನಿಮ್ಮ ಪಕ್ಷ ಹೈಕಮಾಂಡು ಅವಾಗ ನಿಮ್ಮ ತೀರ್ಮಾನ ಮಾಡ್ತಾರೆ, ನಿಮ್ಮ ಟಿಕೆಟ್ ಕೊಡಬೇಕಾ ಕೊಡಬೇಡ್ದಂತ. ಇವತ್ತು ಅದು ವಿಚಾರ ಮಾಡಿ ನೀವು ಇವತ್ತು ಉಮೇಶ್ ಜಾಧವ್ ಅವ್ರ ಪರವಾಗಿ ಕೆಲಸ ಮಾಡಿದ್ರೆ ಗೆಲುವು ಆಗ್ತಿತ್ತು. ಇವತ್ತು ಅದು ಮಾಡಿಲ್ಲ ಇವರು. ಯಾವ ಯಾವ ಕ್ಷೇತ್ರದಾಗ ಲೀಡ್ ಎಷ್ಟು ಕೊಟ್ಟಿದ್ದಾರೆ ಪೇಪರ್ ಮುಖಾಂತರ ಬಂದಿದೆ ಎಲ್ಲ. ಅದನ್ನು ಹೈಕಮಾಂಡ್ನು ವಿಚಾರ ಮಾಡ್ತಾರೆ. ಮುಂದೆ ವರಿಷ್ಠರು ನೋಡ್ತಾರೆ, BJP ವರಿಷ್ಠರು ನೋಡಿಕೊಂಡು ಅದಕ್ಕೆ ವಿಚಾರ ಮಾಡಿ ತೀರ್ಮಾನ ತಗೋತಾರೆ. ಇವತ್ತು ಇಮಿಡಿಯೇಟ್ ಏನಿದೆ ಈ ಭಾಗದಾಗ, ಇವತ್ತು ನಮ್ದು ಒಂದೇ ಡಿಮ್ಯಾಂಡ್ ಇದೆ. ಅದು ಈಗ ಹೈಕಮಾಂಡ್ ಎಷ್ಟು ಸೀರಿಯಸ್ ತಗೋತಾರ ಗೊತ್ತಿಲ್ಲ. ಇಲ್ಲಿ ಇದ್ದಂಥ ಜಿಲ್ಲಾ ಅಧ್ಯಕ್ಷರು, ಸಿಟಿ ಅಧ್ಯಕ್ಷರು ಇಮಿಡಿಯೇಟ್ ರಾಜೀನಾಮೆ ಕೊಟ್ಟರೆ ಅವ್ರಿಗೂ ಒಂದು ಗೌರವ ಉಳಿತದ, ಪಕ್ಷಕ್ಕೂ ಒಂದು ಮರ್ಯಾದೆ ಉಳಿತದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಕಡೆಯಿಂದ ಉಮೇಶ್ ಜಾಧವ್ ಅವರು ಬಲಿ ಪಶು ಆಗಿಲ್ಲ. ಯಾಕಂದ್ರೆ ಇವತ್ತು ನಾವು ಸ್ವತಃ ನಮ್ಮ ಕೈಯಲ್ಲೇ ನಾವು ಹೋರಾಟ ಮಾಡಿ ಇವತ್ತು ಉಮೇಶ್ ಜಾಧವ್ ಅವ್ರ ಮನೆಗೆ ನಾವು ಆ ದಿನ ವಿಸಿಟ್ ಮಾಡ್ತಿದ್ವು ನಾವು ನಮ್ಮ ಅಧ್ಯಕ್ಷರು. ಪಾಪ ಅವ್ರು ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಿರು, ನಮ್ಮ ಫೋನ್ ಅಟೆಂಡ್ ಮಾಡ್ತಿದ್ರು. ಒಂದೇ ಹೇಳ್ತಿದ್ರು, ಚಂದು ಪಾಟೀಲ್ ಅವ್ರಿಗೆ ಮಾತಾಡ್ರಿ, ಅವ್ರಿಗೆ ಶಿವರಾಜ್ ಪಾಟೀಲಿಗೆ ಮಾತಾಡ್ರಿ ಅಂದಾಗೆ ನಾವು ಪಾಪ ಈ ಕ್ಯಾಂಡಿಡೇಟಿಗೆ ಈ ಥರ ಯಾಕೆ ಮಾಡಿಟ್ಟಿದ್ದಾರೆ ಇವರು ಅಂತ ನಮಗೊಂದು ಬೇಜಾರಾಗ್ತಿದೆ. ಯಾಕಂದರೆ ಇವತ್ತು ನಾನು ಒಂದು MLA candidate ಆಗೀನಿ. ನನ್ನ ಹತ್ರ ನನ್ನ ಕಾರ್ಯಕರ್ತರು, ನನ್ನ ಜನ ಬಂದಾಗ ನಾನು ಸ್ವತಃ ಫೇಸ್ ಮಾಡಿದ್ದೀನಿ. ನಾ ಹೇಳಿಲ್ಲ ಅವಾಗ ಚಂದು ಪಾಟೀಲಿಗೆ ಮಾತಾಡ್ರಿ, ಅವ್ರಿಗೆ ಮಾತಾಡ್ರಿ ಅಂತ. ಅದು MP ಅವ್ರಿಗೆ ಆ ಥರ ಇವರು ಅದು ಮೊಮೆಂಟಮ್ ಮಾಡಿಬಿಟ್ಟಿದ್ದಾರೆ. ಪಾಪ ಸಂಭಾವಿತ ವ್ಯಕ್ತಿ, ಇವತ್ತು ಅವ್ರಿಗೆ ಮನ್ಸಿಗೆ ನೋವು ಆಗಿರ್ಬೋದು, ನಮಗೂ ನೋವು ಆಗ್ತಾಯಿದೆ. ಯಾಕಂದರೆ ಇವತ್ತು ಉಮೇಶ್ ಜಾಧವ್ ಅವರು ನಮ್ಮ ಫ್ಯಾಮ್ಲಿ ಮೆಂಬರ್ ಥರ ಅವ್ರು. ಯಾಕಂದ್ರೆ ಅವ್ರ ಬ್ರದರ್ ರಾಮಚಂದ್ರ ಜಾಧವ್ ಅವರು ನಮ್ಮ ತಂದೆಯವರು ಎಲ್ಲ ಜೊತೆಗೆ ಬೆಳೆದವರು. ಇವತ್ತು ಆ ಕುಟುಂಬ ಮಗ ಥರ ನಾನಿದ್ದೀನಿ. ನನಗೂ ನಿನ್ನೆ ಭಾಳ ನೋವಾಯಿತು, ಬೇಜಾರಾಯಿತು. ಸೋಲು ಆಗಬೇಡ್ದಾಗಿತ್ತು, ಆಗಿದೆ. ಈಗ ಸ್ಥಳೀಯ ಲೀಡರ್ಗಳ ಜೊತೆ ಅವರು.